ವರ್ಷದಿಂದ ನಾವು ಹೋರಾಟ ಮಾಡಿದ್ರೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ನೀವು ಘೋಷಣೆ ಮಾಡಿದ್ರೆ ಸಂತೋಷ ಕಾರ್ಯರೂಪಕ್ಕೆ ನೀವು ಯಾವಾಗ ತರ್ತೀರಾ ಸ್ವಾಮಿ ಯಾವಾಗ ತರ್ತೀರಾ ಇನ್ನು ಹತ್ತು ವರ್ಷ ಆದ್ಮೇಲೆ ಇನ್ನು ಹತ್ತು ವರ್ಷ ಆದ್ಮೇಲೆ ಏನು ಇವಾಗ ಎರಡು ವರ್ಷ ಆಗೋಯ್ತು ಇನ್ನು ಎರಡೂವರೆ ವರ್ಷ ಮಾತ್ರ ಇದೆ ಮತ್ತೆ ನೀವು ಯಾವತ್ ಸ್ಥಾಪನೆ ಮಾಡ್ತೀರಾ ಯಾವತ್ತು ಉದ್ಘಾಟನೆ ಮಾಡ್ತೀರಾ ಇನ್ನು ಇಪ್ಪತ್ತು ವರ್ಷಕ್ಕೆ ಮಾಡ್ತೀರಾ ಇನ್ನು ಇಪ್ಪತ್ತು ವರ್ಷ ಮಾಡ್ತೀರಾ ನಾವು ಇವತ್ತು ಭಾರತ ದೇಶ ಏನಾದರೂ ಉಳಿದಿದೆ ಅಂದ್ರೆ ಅದು ಸಂವಿಧಾನದಿಂದ ಆ ಸಂವಿಧಾನ ಪೀಠಿಕೆ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನ ನಾವು ಇವತ್ತೇನಾದರೂ ನಾವು ಜಾತಾ ಹೋಗ್ತೀರಂದ್ರೆ ನೀವು ಸಿಟಿ ಒಳಗೆ ಬರಬಾರ್ದು ನೀವು ಸಿಟಿ ಒಳಗೆ ಬರಬಾರ್ದು ನಿಮ್ಮನ್ನ ತಡಿತೀರಿ ಅಂತ ಹೇಳ್ತೀರಲ್ಲ ಸ್ವಾಮಿ ನಾವೇನಾದ್ರೂ ದೊಣ್ಣೆ ಹಿಡ್ಕೊಂಡ್ ಬರ್ತಾ ದೊಣ್ಣೆ ದೊಣ್ಣಿಡ್ಕೊಂಡ್ ಬರ್ತಾ ಇದ್ದೀರಾ ನಾವು ಹಿಡ್ಕೊಂಡ್ ಬರ್ತಾ ಇರೋದು ಸಂವಿಧಾನ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ನಾವು ತಮ್ಕೊಂಡು ಬರ್ತಾ ಇದ್ರೆ ತಾವು ಏನು ಬೆಂಗಳೂರು ಸಿಟಿನಲ್ಲೇ ಕಾನೂನು ರೀತಿಯಲ್ಲಿ ಇರಬೇಕು ಓಕೆ ನಾವು ಒಪ್ಪಂತೀರಿ ಕಾನೂನಿಗೆ ತಲೆ ಬಗ್ಸ್ತೀರಿ ಆದ್ರೆ ತಾವು ತಾವು ಅನುಮತಿ ಯಾರು ಕೊಟ್ಟಿದ್ದೀರಾ ಒಂದು ತಿಂಗಳು ಕೂಡ ಅಣ್ಣ ಒಂದು ತಿಂಗಳು ಕೂಡ ಆಗಿಲ್ಲ ನಮ್ಮ ಬೆಂಗಳೂರು ಜಿಲ್ಲೆನಲ್ಲೇ ಆರ್ ಎಸ್ ಎಸ್ ಅವರು ಪಥ ಸಂಚಲನ ಮಾಡ್ತಾರೆ ಅದಕ್ಕೆಲ್ಲ ಅನುಮತಿ ಎಲ್ಲಿ ಕೊಡ್ತೀರಣ ಅದಕ್ಕೆಲ್ಲ ಅನುಮತಿ ಇದೆಯಣ್ಣ ಅವರು ದೊಣ್ಣಕೊಂಡು ಬರ್ಬೋದಣ್ಣ ನಾವು ಪೀಠಿಗೆ ಬಾಬಾ ಸಾಹೇಬನ್ನ ಕಟ್ಕೊಂಡು ನಾವು ಒಂದು ಜಾತಾ ಮುಖಾಂತರ ಏನೋ ಸ್ವಾಭಿಮಾನದಿಂದ ಕಾಲ್ನಡಿಗೆ ಮುಖಾಂತರ ಬಂದ್ರೆ ತಾವು ಅಡ್ಡಾಕ್ಬೋದು ಈ ಹೋರಾಟವನ್ನ ಗಮನ ಮಾಡ್ಬೋದು ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳನ್ನು ನೀವು ಅಡ್ಡಾಕಿದ್ರೆ ಈ ರಾಜ್ಯ ಅಲ್ಲ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರತಿಯೊಬ್ಬ ಸ್ವಾಭಿಮಾನಿಗಳು ಎದ್ದೊಳ್ತಾರಣ್ಣ ಎದ್ದೊಳ್ತಾರೆ ನಿಮ್ಮ ಸರ್ಕಾರವನ್ನ ಕುರ್ಜಿನಲ್ಲಿ ಕುಳಿಸಕ್ಕೂ ಗೊತ್ತು ತಮ್ಮನ್ನ ಮನೆ ಕಳಿಸಕ್ಕೂ ನನಗ್ ಗೊತ್ತಿದ್ದಣ ದಯವಿಟ್ಟು ನೀವು ಸಂವಿಧಾನದ ಪರವಾಗಿ ಇದ್ದೀರ ಅಂತ ಹೇಳಿದಕ್ಕೆ ಇವತ್ತು ರಾಜ್ಯಾದ್ಯಂತ ನಿಮ್ಮನ್ನ ರಾಜ್ಯದಲ್ಲಿ ಕುರ್ಜಿನಲ್ಲಿ ಕುಳಿಸಿದ್ದು ಇದೇ ದಲಿತ ಸಂಘಟನೆಗಳು ಮತ್ತೆ ಏನು ದಲಿತರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮೊದಲೇದಾಗ ನಾವು ಅರ್ಥ ಮಾಡ್ಕೊಳ್ಬೇಕೇನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಬ್ಬ ಒಬ್ಬ ಜಾತಿಯ ನಾಯಕಲ್ಲ ಅವರು ಇಡೀ ವಿಶ್ವಕ್ಕೆ ಒಬ್ಬ ನಾಯಕ ಆ ನಾಯಕನಿಗೆ ನೀವು ಯಾಕೆ ಇಲ್ಲ ಒಂದು ತಾರತಮ್ಯ ಮಾಡ್ತಾ ಇದೀರ ಅದನ್ನ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತೇವೆ ಏನು ರಾಜ್ಯ ಸರ್ಕಾರದ ಏನು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿ ಹೆಮ್ಮೆಯ ಮುಖ್ಯಮಂತ್ರಿ ನಲವತ್ತೈದು ದಿನ ಕಾಲ್ನಡಿಗೆ ಜಾತ ಮಾಡ್ಕೊಂಡು ಬಂದಾಗ ಕೂಡ ನಿಮ್ಮನ್ನ ನಾವು ಏನು ವಿರೋಧ ಮಾಡಿಲ್ಲ ಆದ್ರೆ ಇವತ್ತು ನಾವಿವತ್ತು ಎರಡನೇ ಕಾಲ್ನಡಿಗೆ ಜಾತ ಅಂತಕ್ಕೆ ನಾವು ಬಂದಿದ್ದೇವೆ ನಾವೇನಾದ್ರೂ ಆಸ್ತಿ ಕೇಳಿದೀರ ಅಂತಸ್ತ ಕೇಳಿದ್ದೀರಾ ನಿಮ್ಮ ದುಡ್ಡನ್ನ ಕೇಳಿದ್ದೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ರಿ ಅಂತ ಹೇಳಿದಾಗ ಇದೇ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಜನವರಿ ಜನವರಿ ತಿಂಗಳಲ್ಲಿ ನಮ್ಗೆ ಒಂದು ಪತ್ರ ಬರುತ್ತೆ ಏನಂತ ಪತ್ರ ಬರುತ್ತೆ ಯಾವುದೇ ಪುದಳಿ ನಿರ್ಮಾಣ ಮಾಡೋದಕ್ಕೆ ಅನುಮತಿ ಕೊಡಂಗಿಲ್ಲ ಅಂತೇಳಿ ನಮ್ಗೆ ಪುತ್ಥಳಿ ಬರುತ್ತೆ ಅದಾದ ಮೇಲೆ ಬೀದರಿಂದ ಕಾಲ್ನಡಿಗೆ ತಾತ ಮುಖಾಂತರ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ ಬಂದಾಗ ಆದೇಶ ಹೊಡೆದಿರ ಆದೇಶ ಹೊಡ್ತೀರಾ ಹಾಗಾದ್ರೆ ನಾವು ಈ ಈ ರೀತಿ ಒಂದು ಕಾಲ್ನಡಿಗೆ ಜಾಥಾ ಮಾಡಿನೇ ನಾವು ಪುತ್ಥಳಿ ನಿರ್ಮಾಣ ಮಾಡ್ಕೊಬೇಕಾ ಇದನ್ನ ನಾವು ಪ್ರಶ್ನೆ ಮಾಡ್ಕೊಬೇಕು ನಾವು ಪ್ರಶ್ನೆ ಮಾಡ್ಕೊಬೇಕು ಈ ಸಮಾಜ ಎಲ್ಲಿ ಹೋಗ್ತಾ ಇದೆ ನಾವಿವತ್ತು ದೊಡ್ಡದಲ್ಲಿ ಜಾಥಾ ಮಾಡೋರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ ಇವತ್ತು ಶಾಂತಿಯುತವಾಗಿ ಒಂದು ಸಂವಿಧಾನ ಪೀಠಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿನ ನಾವು ಬರ್ತಾ ಇದೀರಂದ್ರೆ ನಮ್ಮನ್ನ ಸರಿ ಪ್ರಶ್ನೆ ಮಾಡಿ ಮಾಡಿದ್ರೆ ಮಾತ್ರ ತಾವು ಅರಿಂದ ನಾಯಕ ದಲಿತ ನಾಯಕ ಸಂವಿಧಾನದ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಿಂತನೆ ನಾಯಕ ಅಂತ ನಾವು ವೇದಿಕೆ ಮೇಲೆ ಗಂಟಾಘೋಷವಾಗಿ ಕೂಗ್ತಿರಲ್ಲ ನಾವ್ ರಾಜಕೀಯ ಮಾನ ಕೂಡಲೇ ಇದನ್ನ ನೀವು ಬಗೆಹರಿಸಬೇಕು ಇಲ್ಲ ಅಂದ್ರೆ ಏನು ನೀವು ಬೆಂಗಳೂರು ಸಿಟಿಗೆ ನೀವು ತಡಿತೀರ ಅಂತ ನಾವು ಬರ್ತಾ ಇದ್ರಿ ಭೀಮ ಸೈನಿಕರು ಹೊಸಕೋಟೆನಲ್ಲಿ ಇರ್ತಾರೆ ನಾವು ಬರ್ತಿರ ಸ್ವಾಮಿ ಆದ್ರೂ ನಾವು ದೊಡ್ಡ ದೊಡ್ಡ ನಾವು ಆದ್ರು ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಂಶತ್ರ ನಾವು ನಾವು ಕಾನೂನು ಉಲ್ಲಂಘನೆ ಮಾಡಲ್ಲ ಕಾನೂನು ರೀತಿಯಲ್ಲಿ ನಾವು ಫ್ರೀಡಂ ಪಾರ್ಕ್ ಬಿಟ್ಟು ನಾವು ಮನೆಗೆ ಹೋಗೋದಿಲ್ಲ ಈ ಪುತ್ಥಳಿ ಆಗೋವರೆಗೂ ನಮ್ಮ ಪ್ರಾಣವನ್ನು ಬಿಟ್ಟೆ ಬಿಡ್ತೀವಿ ಹೊರತು ಈ ಪುತ್ಥಳಿ ಆಗೋವರೆಗೂ ನಮ್ಮ ಪ್ರಾಣವನ್ನು ಬಿಡೋದಿಲ್ಲ ಕೆಲವು ನಾಯಕರು ಹೇಳ್ಕೊಂತಾರೆ ಏನಪ್ಪ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನಲ್ಲಿ ನೋಡಬಾರ್ದು ಸ್ವಲ್ಪ ನಾಟಕ ಮಾನ ಮಾಡೋದು ಏನಾಗುತ್ತೆ ಸ್ವಲ್ಪ ಯೋಚನೆ ಮಾಡ್ರಿ ಅಂಬೇಡ್ಕರ್ ಜಯಂತಿ ಬಂದಾಗ ಹೂವು ಹಾಕ್ತೀರಾ ಎಲ್ರಿ ಹಾಕ್ತೀರಾ ಅದು ಮೂರ್ತಿ ಅಲ್ವಾ ಇದನ್ನ ನಾವು ವಿಶ್ವಮಟ್ಟದ ವಿಶ್ವ ನಾಯಕನಿಗೆ ವಿಶ್ವಮಟ್ಟದಲ್ಲಿ ನಾವು ಕಾಣಬೇಕು ಆಗ ನಮ್ಮ ಮಕ್ಕಳು ಯಾರಿದು ಯಾರಪ್ಪ ಅಂದಾಗ ಅಪ್ಪ ಇದೇ ಅಪ್ಪ ನಿಮ್ಮ ತಾತ ನಿಮ್ಮ ಮುತ್ತಾತ ಇವತ್ತು ನಾವು ಊಟ ತಿಂತಾ ಇದ್ದೀರಲ್ಲ ಆ ಊಟ ಮಾಡೋದಕ್ಕೆ ಕಾರಣ ಇವರ ಇವ್ರು ಹಾಕಿರೋ ಬಿಕ್ಷ ಅಂತ ನಾವು ನಮ್ಮ ಮಕ್ಕಳಿಗೆ ಹೇಳ್ಬೋದು ಅದಕ್ಕೋಸ್ಕರ ನಾವು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುತ್ತಳೆ ಇನ್ನೂರು ಮೀಟರ್ ಹೇಳಿ ಈ ಒಂದು ಒತ್ತಾಯ ಯಾಕಂತ ಸುಮಾರು ಜನಕ್ಕೆ ಪ್ರಶ್ನೆ ಇರ್ಬೋದು ಕೋಲಾರ ಜಿಲ್ಲೆಗೆ ಒಂದು ಇತಿಹಾಸ ಯಾವ ಇತಿಹಾಸ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜುಲೈ ಹನ್ನೆರಡನೇ ತಾರೀಕು ಕೆಜನ್ ಬಂದಂತ ದಿನ ಕೋಲಾರ ಜಿಲ್ಲೆಯ ಒಂದು ತಾಲೂಕು ಅಂತ ಒಂದು ಜಿಲ್ಲೆಯಿಂದ ಮತ್ತೆ ದಲಿತ ಸಂಘಟನೆಗಳ ತವರೂರು ಅಂದ್ರೆ ನಮ್ಮ ಕೋಲಾರ ಜಿಲ್ಲೆ ಆ ಜಿಲ್ಲೆಯಲ್ಲಿ ಎರಡನೇ ಹಂತದ ಹೋರಾಟ ಯಶಸ್ಸು ಆಗುತ್ತೆ ಯಶಸ್ಸು ಆಗೋವರೆಗೂ ನಮ್ಮ ಜೀವವನ್ನು ಬಿಟ್ಟೆ ಬಿಡ್ತೀವಿ ಹೊರತು ಯಾವುದೇ ಕಾರಣವ ಕಾರಣಕ್ಕೂ ನಾವು ಹೋರಾಟವನ್ನು ಕೈ ಬಿಡೋದಿಲ್ಲ ಹಂಗಾಗಿ ತಾವು ತಡೀತೀರಿ ಅಂತ ಹೇಳ್ತಾ ಇದ್ರ ಯಾವುದೇ ಕಾರಣಕ್ಕೂ ಿಲ್ಲ ನೀವು ತಡೀರಿ ನಾವು ಭೀಮ ಸೈನಿಕರು ನಾವು ಬರ್ತೇವೆ ಬಂದೇ ಬರ್ತೇವೆ ಈ ಹೋರಾಟ ಯಶಸ್ಸು ಮಾಡೋಣ ಹಂಗಾಗಿ ಈ ಒಂದು ಹೋರಾಟದ ಕುರಿತಾಗಿ ನಮ್ಮ ಹಿರಿಯ ಹೋರಾಟಗಾರರು